ನಮಸ್ಕಾರ ಸರ್.
ಯಾಕ್ಲೇಟ?
ಸರ್ ಬಸ್ ಫ್ರೀ ಅದಲ್ರಿ, ಒಂದು ಬಸ್ ಫುಲ್ ಫುಲ್ ಆಗಿತ್ತು ರೀ, ಅದಕ್ಕೆ ನಾ ಬ್ಯಾಡನೇ ಬಸ್ಸಿಗೆ ಬಂದೀನಿ ರೀ.
ಬಂದರ ಬಂದಲ್ಲ ಕುಂದ್ರ ಬಾ. ಯಾರು ಹುಡುಗರು ಬರತ್ತಾರ ಮತ್ತೆ?
ಹಾಂ ಬರಾತ.
ಹೇಳಿಲ್ಲ ಅವ್ರಿಗೆ.
ಹಾಂ ಹೇಳಿ.
ನಮ್ಮ ಕಂಪ್ನಿ ಹೊಸ್ದಾಗಿ ಚಾಲಾಗ ಹತ್ತು ಹುಡುಗರು ಬೇಕು ನನ್ನ ಕೆಲಸಕ್ಕೆ. ಹಾಂ ಬರ್ರಿ, ಕೊಡೋ ಸರ್, ಸರ್ ಕೊಡೋರಿ, ಕುಂದ್ರ. ನಮ್ಮ ಕಂಪ್ನಿ ಈಗ ಚಾಲ, ನನಗೆ ಹತ್ತು ಹತ್ತು ಹುಡುಗರು ಬೇಕು. ಮನೆ ಮನೆ ಪ್ರಾಡಕ್ಟ್ ತಲುಪಿಸ್ಬೇಕು. ಏನೋ ನನಗೆ ಡೀಲರ್ಶಿಪ್ ಸಿಕ್ಕದ ಏನು ಹೇಳ್ತ ನಾನು ಡಿಜೆ ಸ್ಲಿಮ್ ಅಂತೇಳಿ.
ಹಾಂ ಸರಿ, ಹತ್ತು ಹುಡುಗ ಬರ್ತಾರೆ ಬರ್ತಾರೆ ಏನ ಬರ್ತಾರೆ ಹೇಳಿ.
ನಿಮ್ಮ ಹೆಸರು? ಹ್ಞೂ, ನೀವು ಒಬ್ಬರೇ ಬಂದಾರ ಹುಡುಗರು? ಎಷ್ಟು ಓದಿರಿ?
ಸರ್ ಬಿ ಕಾಮ್ ಡಿಗ್ರಿ ಮುಗಿದ ಸರ್.
ಏನು ಮಾಡ್ಬೇಕಂತ ಮಾಡೀರಿ?
ಸರ್ ನಾವು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗ್ಬೇಕನ್ನೋ ಒಂದು ಆಸೆ ಐತ್ರಿ ಸರ್.
ನಾವು ನಿಮ್ಮಂಥವ್ರೇ ಬೇಕು.
ಹಾಂ ಸರ್.
ಹ್ಞೂ, ನಮ್ಮ ಕಂಪ್ನಿ ಹೆಸ್ರು ಎಲ್ರಿ ಕೇಳಿರಿ?
ಸರ್ ಇಲ್ಲ ಸರ್, ಕೇಳಿಲ್ಲ ಸರ್. ಬಸ್ ಸ್ಟ್ಯಾಂಡ್ನಾಗ ಅಲ್ಲಿ ಪಾಂಪ್ಲೆಟ್ ಹಂಚಿ ಸರ್, ಡಿ ಜೆ ಸ್ಲಿಮ್ ಕೆಲಸಕ್ಕೆ ಬೇಕಾಗಿದ್ದಾರೆ ಅಂತ ಹೇಳಿದ್ರು. ನಂಬರ್ ಇತ್ತು ಸರ್, ಅದು ಕಾಂಟ್ಯಾಕ್ಟ್ ಮಾಡಿದ್ರೆ ಇವತ್ತು ಇಲ್ಲಿ ಇದು ಮಾಡಿದ್ರು ಸರ್.
ಓ, ಮೊದ್ಲು ಎಲ್ಲಿ ಕೆಲಸ ಮಾಡ್ತಿದ್ರಿ?
ಮೊದಲು ಸುನೀಲ್ ಡಾಬಾ ಸರ್, ಆ ಡಾಬಾದ ಕೆಲಸ ಮಾಡಿ.
ಕೆಲಸ ಮಾಡ್ತೀನಿ ರೀ, ನಿನ್ನೆ ದಬಾಕ್ ಹೋಗಿದ್ದ ಅಲ್ಲಿ ಭೇಟಿ ಅದ.
ನೀ ಚಂತನ ದಾಬಾದಾಗ ಕಳಿ ನೀನು.
ಇಲ್ರಿ ಸರ, ನಮ್ಮ ಊರನ್ ಪಂಚಾಯತ್ ಹಿಡಿದು ಪಾರ್ಲಿಮೆಂಟ್ ಎಲ್ಲಾ ವಿಷಯಗಳು ಅಲ್ಲೇ ಚರ್ಚೆ ಹಾಕೋರಿ ಒಟ್ಟ.
ಹೌದು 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 ಸರ್, ಹೌದು ಸರ್.
ಹೋಲ್ಬಿಡು ಸರ್. ನೋಡ್ರಿ, ನಮ್ಮ ಕಡೆ ಇರೋ ಎರಡು ಪ್ರಾಡಕ್ಟ್, ಒಂದು ಡಿ ಜೆ ಸ್ಲಿಮ್, ಒಂದು ಡಿ ಜೆ ಫಿಟ್.
ಹಾಂ ಸರ್, ಹ್ಞೂ ಸರ್, ಓಕೆ ಸರ್,
ಒಂದು ತೆಳಗಿದ್ದವ್ರು ದಪ್ಪ ಮಾಡಕ, ದಪ್ಪ ಇದ್ದವ್ರು ತೆಳಗೆ ಮಾಡಕ.
ಓಕೆ ಸರ್.
ಹ್ಞೂ, ಅದನ್ನು ಹದಿನೈದು ದಿನ ತೊಗೊಂಡ್ರೆ ಒಂದು ಒಂದೇ ಹದಿನೈದು ದಿನದಾಗ ಐವತ್ತು ಕೆ ಜಿ ಇಳಿಸ್ಬೋದು. ಚಲೋ.
ಬರೀ ಹದಿನೈದು ದಿನದಾಗ ಐವತ್ತು ಕೆ ಜಿ ಇಳಿಸ್ಬೋದು, ಏರಿಸ್ಬೋದು ಅಂತ.
ಹ್ಞೂ, ನೀವು ಎಷ್ಟು ಡಬ್ಬಿ ಸೇಲ್ ಮಾಡ್ತೀರಿ, ನಮ್ಮದು ಪ್ರಾಡಕ್ಟ್ ಹಂಗೈತಿ. ನಿಮಗೇನು ಹೇಳ್ತೀನಿ, ನೀವು ತೆಳ್ಳಗಿದ್ದವ್ರು ಹಿಡೀರಿ, ದಪ್ಪ ಇದ್ದವ್ರು ಹಿಡೀರಿ, ಅವ್ರಿಗೆ ಮೋಟಿವೇಟ್ ಮಾಡಿರಿ.
ಹಾಂ ಸರ್, ಹಾಂ ಸರ್,
ಅಣ್ಣ ಏನು ಹೆಂಗೆ ತೆಳಗದ್ರಿ ನೀವು ಮಾತಾಡ್ತಿರ್ತಾರ, ಊರಾಗ ಹೊರಗೆ ಊರಾಗ ಹೋದಲ್ಲಿ ಬಂದಾಗ ಜೋಳ ಚೀಲದಿ ಡುಮ್ಮದಿ ಹಂದಿಗತಿ ಅದಿ ನೀವು ಅಂತಿರ್ತಾರ.
ಹಾಂ ಸರ್.
ಮಂದಿಗೆ ಏನು ಹೇಳ್ಬೇಕಂದ್ರೆ ನೀವು ದಪ್ಪ ಇದ್ದವ್ರು ತೆಳ್ಳು ಮಾಡ್ತೀವಿ, ತೆಳ್ಳಗಿದ್ದವ್ರು ದಪ್ಪ ಮಾಡ್ತೀವಿ, ಒಟ್ಟು ಮೋಟಿವೇಟ್ ಮಾಡ್ಬೇಕು. ತೆಗಿವಲ್ಲ ಚಸ್ಮಾ, ಸೇಲ್ಸ್ ಚಸ್ಮಾ ಹಾಕೊಂಡ್ ಮಾಡ್ತೀವಿ ಯಾವ ಲೇವ ಅಲ್ಲಿ ದಾಬಾದಾಗ ಅಡ್ಡಾಡ್ದ ಮಾಡಿ ಚಸ್ಮಾ ಹಾಕೊಂಡಲ್ಲಿ
ಇಲ್ಲ ಸರ್, ಇಲ್ಲ
ಏ ಇಲ್ಲ ಸರ್, ಸುಮ್ಮ ಹಾಕೊಂಡ್ ಬಂದ ಕೆಲಸ.
ಅಲ್ಲಿ ಬರಾಗಲ್ಲ ಐವತ್ತು ರೂಪಾಯಿ ಕೊಟ್ಟು ತೊಗೊಂಬಂದಿರಿ ಸರ್. ಇವತ್ತು ಹೊಸ ಇಂಟರ್ವ್ಯೂ ಇತ್ತಲ್ಲ ಸರ್, ಅದಕ್ಕೆ ತೊಗೊಂಬಂದಿರ.
ಡೀಸೆಂಟಾಗಿ ತೆಗಿಯದ ನನಗೆ ಡೀಸೆಂಟಾಗಿ ಇರೋದ್ರಲ್ಲಿ. ಹಾಂ, ಏ ಕರೆಕ್ಟ್ ಗಿರಾಕಿ ತೊಗೊಂಬರ್ರಿ, ಕೆಲಸ ಮಾಡ್ರಿ. ಎಷ್ಟು ಡಬ್ಬಿ ಮಾಡ್ತೋ ಅಷ್ಟು ಲಾಭ, ಅರ್ಥ ಆಯ್ತಾ?
ಹಾಕು sir.
Go ahead, work from home, all the best.
ಯಾಕೋ ಕೂತಿಯ?
ಆಯಿ, ಇಬ್ರು ಹುಡುಗರು ಬಂದ್ ನೋಡ್ಕೊಂಡ್ ಹೋಗಿದ್ರಲ್ಲ, ಏನಂದ್ರು?
ಹ್ಞೂ ಹ್ಞೂ ಅವರು ತೆಳಗದಳ ಮನ್ಸಿಗಿಲ್ಲ ವಾಲ್ಯ ಅಂತ ನೋಡಿ.
ಎಲ್ಲಂದ್ರ ಮತ್ ಪಂಚರ್ ಅಂಗಡಿಗೆ ಹೋಗಿ ನಾವ್ ಹಾಕ್ಯಂಬರ್ಲ?
ಹ್ಞೂ ಮತ್ತೆ ಹ್ಯಾಂಗ ಪಂಚರ್ ಅಂಗಡಿಗೆ ಹೋಗುದೇನು? ಯಾವ್ದಾರ ಮನ್ಯಾಗ ಇದ್ದು ತಿಂದು ಉಂಡು ದಾಂಬ ಆಗ್ಬೇಕು.
ದೇವ್ರ ಕೊಟ್ಟಂಗಿರ್ತೀವಿ, ತೆಳಗದಾಳ ಅಂತ ಅಂದ್ರ
ದೇವ್ರು ಕೊಟ್ಟಂಗ ಹಂಗ ಮತ್ತೆ ಏನು ಮಾಡ್ಯಾರ ಹಂಗ ಅಂದ್ರೆ?
ಬಂದವರೆಲ್ಲ ತೆಳಗದಾರ ತೆಳಗದಾರ ಅಂತ ಹೋದ್ರೆ ಹೆಂಗಾಯಿ? ನನಗ್ ಹೊಟ್ಟೆ ಹಸಿತೈತ.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ. ಯಾಕೆ ಬಂದಿದ್ದೆ?
ನಮಸ್ಕಾರ ಸರ್, ಯಾರ್ ನೀವು?
ನಾವ್ರ ಇಲ್ಲಿ ನೋಡಯಿ, ನಾವು ಡಿ ಜೆ ಸ್ಲಿಮ್ ಅಂತೇಳಿ ಮಾರ್ಕೆಟಿಂಗ್ ಕಂಪ್ನಿಯವರು.
ಹ್ಞೂ
ನಾವು ತೆಳಗಿದ್ದವ್ರಿಗೆ ದಪ್ಪ ಮಾಡ್ತೇವಿ, ದಪ್ಪ ಇದ್ದವ್ರಿಗೆ ತೆಳಗ್ ಮಾಡ್ತೇವಿ ಅಂತ ಔಷಧಿ ನಮ್ಮ ಮತ್ತೆ ಇರ್ತಾವ.
ಹ್ಞೂ ಹ್ಞೂ ಹ್ಞೂ
ಅವೇನ್ರ ಅವ್ರ ಏನಾರ ತೊಗೊಂಡಿರ್ತೀವಿ, ಯಾರ ನೀವು ತೆಳಗಿದ್ದವ್ರು ದಪ್ಪ ಆಗ್ಬಿಡ್ತಾರ ಒಮ್ಮಲಿಗೆ.
ಹ್ಞೂ ಅಕ್ಕರ ಯಪ್ಪ ಕೊಡು ಯಪ್ಪ ನನ್ನ ಮೊಮ್ಮಗಳಿಗೆ.
ಹಾ,
ಅದೇ ನಿಮ್ಮ ಅಮ್ಮ ಭಯ ಹತ್ತಿದ್ರಲ್ಲ ನೀವು, ತಳಗದಿ ತಳಗೆ ತಳಗಿದೆ ಅಂತೇಳಿ,
ನಾವ್ ಅಲ್ಲಿ ನೋಡಾಕತ್ತಿದ್ದೇವೆ, ಇಲ್ಲೇ
ಹ್ಞೂ ಅದಕ್ಕೆ
ಅದಕ್ಕೆ ನೋಡಿ ಬಂದೇವು.
ಕೊಡ್ಬೇಕು.
ಬಂದಿರಪ್ಪ ನನ್ನ ಮೊಮ್ಮಗಳಿಗೆ ಬಂದು
ಸರಿ ಸರ್, ಚೆನ್ನಾಗೈತ
ಹಾ, ಮಸ್ತ್ ಅದ್ರಿ.
ವರ ಒಳ್ಳೆ.
ಭಾರಿ ಐತ್ರಿ.
ನಮ್ ಕಂಪ್ನಿಯಿಂದ ಸಾಕಷ್ಟು ತಗೊಂಡ್ ಎಲ್ಲ ದಪ್ಪ ಬಾಡಿ ಬಿಲ್ಡರ್ ಆಗ್ಯಾರ.
ಆಯ್ತಾಗಿ ನಮ್ಮ ಬಾಸ್ ಕರ್ಕೊಂಡ್ ಬರ್ತೇವೆ.
ಹಾ ಕರ್ಕೊಂಬರ್ರಿಯಪ್ಪ.
ಬೇಗ ಬರ್ರಿ ಸರ್, ಬೇಗ.
ಬರಾಗ ತೊಗೊಂಬಂದ್ ಬಿಡ್ತಾರ ಪೌಡ್ರ್.
ಹಾ.
ಹಾ ರೀ.
ಅಣ್ಣ, ಮನ್ ಹುಡುಗ ನೋಡ್ಕೊಂಡೋಗ್ಯಾರಲ್ಲ, ಏನಾಯ್ತ?
ಹ್ಞೂ ಏ ನೀ ದಪ್ಪದೇತ್ ವಾಲೆ ಅಂದವ.
ದಪ್ಪಗದನಂತಂದ್ ಒಲ್ಲೆ ಅಂದ.
ಹಾಂ, ಯಾಕಂದ್ರೆ ಏನಾಗಬೇಕು ಅದಕ್ಕೆ ನಿನಗೆ
ಯಾಕ ಮತ್ ದಪ್ಪ ಇರ್ಬಾರ್ದೇನು?
ಅವ್ರು ಹೇಳಿದ್ದು ಹೇಳಕತ್ತೀನಿ ನಾನು. ಅದಕ್ಕೆ ನೀನು ಸಣ್ಣಕ್ಕಿದ್ದಾಗ ಹೇಳಿದೆ ಜಾಸ್ತಿ ತಿನ್ಬೇಡ ತಿನ್ಬೇಡ ಅಂದ್ರು ಹಂದಿ ತಿನ್ನ ತಿಂದು ನೋಡಿ ಬಂದೀವಿ ಎಲ್ಲರೂ.
ಏನ್ ಮಾಡ್ಲಿ, ಹಶು ಆತಿತ್ತು ತಿಂತಿದ್ದೆ ನಾನು. ಈಗ ಹೆಂಗ ಅಣ್ಣ ಮುಂದ
ನೀ ತೆಳಗಾಗ್ಬೇಕಂದ್ರ ಒಟ್ಟು ಹಿಂಗೆ ಹಿಂಗೆ ಮಾಡ್ಬೇಕು ನೀನು.
ಹಿಂಗ ಹಿಂಗ್ ಮಾಡಿದ್ರ ತೆಳಗತ್ತಾರ?
ಅಂದ್ರೆ ಯಾರು ಏನ್ರ ತಿನ್ನಕ್ಕೆ ಕೊಟ್ರೆ ಒಟ್ಟು ಹಿಂಗೆ ಹಿಂಗೆ ಗೋಣ ಹಾಕ್ಬೇಕು ನೀನು. ಅಂದ್ರೆ ತೆಳಗೆ ಹಾಕಿ ನೀನು. ಏನಾಗ್ಬೇಕೈತ್ರಿ
ನಾವು ಡಿಜೆ ಸ್ಲಿಮ್ ಮಾರ್ಕೆಟಿಂಗ್ ಕಂಪನಿ ಕಡೆಯಿಂದ ಬರಾಕತ್ತೀವ್ರ. ತೆಳಗಿದ್ದವ್ರು ದಪ್ಪ ಮಾಡ್ತೇವ್ರಿ, ದಪ್ಪ ಇದ್ದವ್ರು ತೆಳಗ್ ಮಾಡ್ತೇವೆ.
ಮತ್ತೆ ಹೆಂಗೆ ಮಾಡಿದ್ವಿ ತಗೋತೇನವ?
ಅಣ್ಣ ಅಣ್ಣ ಬೇಕಣ್ಣ, ನಾ ತೆಳ್ಳಗಾಗ್ಬೇಕಣ್ಣ, ಒಟ್ ನಾ ಮದ್ವಿ ಆಗ್ಬೇಕಣ್ಣ ನಾನು.
ನೋಡ್ರಿ, ಯಾಕಂದ್ರೆ ಯಾಕಂದ್ರೆ ಸಟ್ಟ ತಲೆ ಕೆಡ್ಸೋಬೇಡ್ರಿ ನೀವು.
ನಮ್ಮ ಪ್ರಾಡಕ್ಟ್ ತೊಂಬ್ರಿ,
ನಮ್ಮ ಪ್ರಾಡಕ್ಟ್ ಅಂತ ಅದ್ರಿ.
ತೆಳಗಾತೀನ್ರಿ
ನೀವು ಮುಂಜಾನೆ ಹಾಲ್ನ್ಯಾಗ ಸ್ವಲ್ಪ ತಗೊಂಡ್ರೆ ಮುಗಿತ್ರಿ, ಮನಗಂಡ ಸ್ಲಿಮ್ ಹೀರೋಯಿನ್ ಕತ್ರಿನ ಕೈ ಪದಂಗ ಆಗ್ಬಿಡ್ತೀರಿ.
ಮುಗ್ದೈತ್ರಿ. ಹದಿನೈದು ದಿನದಾಗ ನೋಡ್ರಿ ಹೆಂಗೆ ಹಾಕಿರಿ.
ಅಣ್ಣ ಅಣ್ಣ ನನಗ್ ಬೇಕಣ್ಣ.
ನೀವು ದೀಪಿಕಾ ಪಡ್ಕೊನೆ ಆಗ್ಬಿಡ್ತೀರಿ ಸೇಮ್.
ಸರಿ ಸರಿ ಸರ್ ಸರಿ ಸರಿ
ಸರ ನಾಲ್ಕು ಮಂದಿನ ಹಿಡ್ಕೊಂಡ್ ಬಂದೇವ್ರಿ ಸರ್.
ನಾಲ್ಕು ಮಂದಿ ಹಿಡ್ಕೊಂಬಂದೇವ್ರಿ.
ಹಿಡಿದ ನಾಲ್ಕು ಮಂದಿ.
ಹಾಂ ಹೌದು ಸರ್, ಹೌದು ಸರ್.
ಹಾಂ ಓಕೆ
ಸರ್ ನಾ ಮೂರು ಮಂದಿ ಹಿಡ್ದೇನ್ರಿ, ಒಬ್ಬನೇ ಹಿಡ್ದೇನ್ರಿ.
ಏ ನಾವು ಮಾಡ್ದಂಗೆ ಎಲ್ಲ ಹೇಳು.
ಓಕೆ, ಯಾರು ಮಾಡ್ರಿ. ಎಂಟು ಡಬ್ಬಿ ತೊಲೆ ಡಬ್ಬಿ ಇಲ್ಲ ಆಡದಾವ ಅಲ್ಲಿ.
ಹ್ಞೂ sir. Sir bag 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 ಒಳಗೆ
ನಾ ಬ್ಯಾಗ್ ತುಂಬ್ಕೋ, bag ತುಂಬ್ಕೋ. ಸ್ವಲ್ಪ ನಿದ್ದೆ ಐತಿ ಜೋರ್, ರಾತ್ರಿ ನಿದ್ದೆ ಆಗಿದಿಲ್ಲ, ಜೋಲಿ ಹೋಗಿತ್ತಾ? ಎಬ್ಸಿದ್ರೆ ಏನು ಹೊಡೆದ್ರೆ ಏನೋ ಅವನು?
ಏ ಇಲ್ಲ ಸರ್, ಅದು ಹುಳ ಹುಳ ಹುಳ
ಎಲ್ಲೆಲ್ಲದ ದೂರ ಸಣ್ಣ ಅದಾವ.
ಇಲ್ಲ ಸರ್, ಇಲ್ಲ ಅದಾವ ಸರ್.
ಬರ್ರಿ, ಆಯ್ತು ಆಯ್ತು, ಬಾ ಬಾ.
ಅಪ್ರೋಚ್ ಮಾಡೀನಿ ಸರ್.
ಏ ಚಕ್ಲೆ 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 ಬರೀ ಹತ್ತು ರೂಪಾಯಿ ಹತ್ತು ರೂಪಾಯಿ.
ಏ ಯಾವ ಎಲ್ಲಿ ಹಿಡ್ಕೊಂಬಂದೇವನ?
ಇಲ್ಲ ಸರ್. ಏ ಏನು
ಚಕ್ಲಿ ಬರ ಕೊಟ್ಟೆ ಏನು?
ಇಲ್ಲ ಇಲ್ರಿ, ಆ್ಯಕ್ಚುಲಿ ನಾನು ದಾಬಾದಾಗ ಇದ್ದಿಲ್ಲ ಸರ್. ಫಸ್ಟ್ ಬಸ್ ಸ್ಟ್ಯಾಂಡ್ ಚಕ್ಲಿ ಮಾಡ್ತಿದ್ದೆ ರೀ.
ಏನ್ರ ಮಾಡ ಇಲ್ಲಿ ಬಂದಿದ್ ನಾವು ಡಬ್ಬಿ ಮಾರೋದು.
ಆ
ಡೀಸೆಂಟ್ ಆಗಿರೋಲ್ಲ ಇಂಥವ್ರನ್ನ ಕರ್ಕೊಂಡ್ ಬರ್ತಿಲ್ಲ. ನಿನ್ ಮೇಲೆ ನಂಬಿಕೆ ಇಲ್ಲ, ನಿನ್ ಕಲರ್ ಮೇಲೆ ನಂಬಿಕೆ ಐತಿ ನನಗೆ, ಅದನ್ನ ಅದನ್ನ ಉಳಿಸ್ಕೋ.
ಸರ ಇದು ಏನ್ರ ಒದ್ರಾಡ್ಲೇನ್ರಿ?
ಏನ್ ಬೇಡ ಸುಮ್ಮನೆ.
ಸುಮ್ ಬರ್ಬೇಕೇನ್ರಿ ಸರ್?
ಯಾವ ಮನೆಗೆ ಹೋಗ್ಯಾರ ಮನೆಗೆ ಹೋಗ್ಯಾರ.
ಹಾಂ ಆಯ್ತು ಸರ್.
ಓಕೆ,
ಆಯ್ತು, ನಮ್ಮ ಬಾಸ್ಗೊಂದು ಕುರ್ಚಿ ತಗೋ.
ಬೇಡ ಬೇಡ ಬೇಡ. ಏ ನಲ್ಬೇಕು ಅವ್ರಿಗೆ ತೊಂದರೆ ಕೊಡ್ಬಾರ್ದು.
ಆಯ್ತು.
ತಗೋ ಪ್ರಾಡಕ್ಟ್, ನಮ್ಗೆ ಪ್ರಾಡಕ್ಟ್ ಪ್ರಾಡಕ್ಟ್ ತಗೊಳ್ಳಿ. ಯಾರು ತೆಳ ನೀವು ತೆಳಗಾಗ್ಬೇಕ್ರಿ?
ಅಲ್ಲ ಸರ್, ನಾನು
ನೀವು ತೆಳಗಾಗ್ಬೇಕು. ಓಕೆ, ದಪ್ಪ ದಪ್ಪ ಆಗ್ಬೇಕು. ಓಕೆ ಸರ್,
ಹ್ಞೂ ದಪ್ಪ ಆಗೋದು
ಇತ್ತು ರೀ.
ಹೆಂಗೆ ತಗೊಳ್ಬೇಕು?
ಅಲ್ಲ ಕನ್ಫ್ಯೂಸ್ ಮತ್ತೆ ತೆಳ ಆಗತ್ತೆ.
ಏ ಇಲ್ಲ ಇಲ್ರಿ, ದಪ್ಪ ಆಗುವ ಅದಾವ್ರಿ. ನಾ ಹೇಳಿದ್ರಿ
ಫಸ್ಟ್ ತೆಳ ಆಗತ್ತೆ
ಆ ದಪ್ಪ ಆಗಿದ್ದು ಬಾಟ್ಲಿ ದೊಡ್ಡದ್ರಿ, ತೆಳಗ್ ಹೋಗೋ ಬಾಟ್ಲಿ ಸಣ್ಣ ಅದ ಹಿಂಗ್ರಿ.
ಸಣ್ಣದೈತ್ರಿ, ತೆಳಗಾಗೋದ್ರಿ ದಪ್ಪ ಆಗೋದ್ರಿ. ಹದಿನೆಂಟು ನೂರು ರೂಪಾಯಿ ಒಂದು ಡಬ್ಬಿ ರೀ.
ಇಪ್ಪ ಹದಿನೆಂಟು ನೂರ ಯಾಕೆ ಹದಿನೆಂಟು ಸಾವಿರ ಹೋಗ್ಲಿ.
ಹಾಂ ಹಾಂ ರೀ
ನಾನು ಮೊಮ್ಮಗಳು ದಪ್ಪಾಗಿ ಮದುವೆ ಆದ್ರೆ ಸಾಕಾಗ್ಯದ ನನಗೆ.
ಸರ್, ಆಯ್ತು. ಇಂಥವ್ರು ಬೇಕ್ರಿ ನನಗೆ.
ಹ್ಞೂ
ಇದು ಹದಿನೆಂಟು ನೂರು ರೂಪಾಯಿ ಡಬ್ಬಿ ನಿಮಗೋಸ್ಕರ ಸ್ಟಾರ್ಟಿಂಗ್ ಫಸ್ಟ್ ಕಸ್ಟಮರ ಹುಡುಗರು ಬಂದಿದ್ರೆ ಅದಕ್ಕೆ ಹದಿನೈದು ನೂರು ರೂಪಾಯಿ ಕೊಡ್ತೀರಿ ನಿಮ್ಗೆ.
ಹ್ಞೂ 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 ಯಾಕೆ ಹೋದಕ್ಕ ಹದಿನೈದು ನೂರ?
ಸರ್. ಇದನ್ನ ಹೆಂಗ್ ತಗೋಬೇಕು?
ಹದಿನೈದು.
ಸ್ಪೂನ್ ತೊಗೊಂಡು ಚೆನ್ನಾಗಿ ಅಳಗಾಡ್ಸ್ಕೋಬೇಕಾ? ಅಳಗಾಡ್ಸ.
ಯಾವ್ದಾದ್ರೂ ನಡಿತೈತಿ ಸರ್.
ಯಾವ್ದು ಬೇಕು? ದಿನಕ್ಕೆ ಮೂರು ಸತಿ ಕುಡಿಬೇಕು ನಿಮ್ಗೆ.
ದಿನಕ್ಕೆ ಮೂರು
ಹ್ಞೂ ಕುಡಿಯಮ್ಮಿ ಕುಡಿ, ರೊಕ್ಕ ಬೇಡ್ರಿ ಸ್ವಲ್ಪ.
ಅಯ್ಯ ಹದಿನೈದು ದಿನದಾಗ ನಿನ್ನ ಮೊಮ್ಮಗಳು ಐವತ್ತು ಕಿಲೋ ಹೆಚ್ಚಾಲಿಕ್ಕಂದ್ರಾಗ ನಾವೇ ನಿಮ್ಗೆ ಹೊಸ ಎಲ್ಲ ಫ್ರೀಯಾಗಿ ಕೊಟ್ಬಿಡ್ತೇವೆ.
Sir thanks sir, taste ಚೆನ್ನಾಗೈತಿ.
ಹಾ ಹಾ ಯಾಕೋ ಸಾಕು ನಮಗೇನು ಹೊರ ಬಂದ್ರೆ ಸಾಕಾಗ್ಯದ.
ಅಮೌಂಟ್ ಅಮೌಂಟ್ ಕೊಡ್ರಿ, ಹದಿನೈದು ರೂಪಾಯಿ ಅಮೌಂಟ್ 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 ಅಮೌಂಟ್
ಕೊಡ್ತಾನೆ ಹದಿನೈದು ದಿನ ಬಿಟ್ಟು ಬಂದು ಒಯ್ಯ.
ಹಂಗ್ಯಾಂಗ ಅಯ್ಯ ಹಂಗೆ ನಡೆಯಂಗಿಲ್ಲ. ಮತ್ತೆ ನಿಮ್ಗೆ ಹೋಗಿ ಬಂಡವಾಳ ಹಚ್ಚಿರ್ತ ತೊಗೊಂಬಂದಿರ್ತ ಉದ್ರಿ.
ಈಗ ಕೊಡ್ಬೇಕ್ರಿ, ಈಗ ಕೊಡ್ಬೇಕ್ರಿ.
ಹಾಂ
ರಿಸಲ್ಟ್ ನೋಡ್ಕೊಂಡು ಕೊಡ್ತೀನಿ.
ಉದ್ರಿ ಇಲ್ಲನ ನಡ್ಯಾಂಗಿಲ್ಲ ಅಂದ್ರೆ ನಾವ್ ಏನ್ರ
ಅಯ್ಯ ಉದ್ರಿ ಇದು ನಡೆಯಲ್ಲ. ಅಯ್ಯ ಕೊಡ್ಬೇಕು ಮೊದ್ಲೇ, ಮತ್ತೆ ನಮ್ಮ ಪೇಮೆಂಟ್ನ ಕಟ್ ಮಾಡ್ತಾರ ಅವ್ರು.
ಮಾಡ್ತಾರೆ ಸಾಹೇಬ್ರು ಒಂದಾರ ಈಗ ಕೊಟ್ಬಿಡಪ್ಪ ಅವರು.
ಈಗ ತಗೊಂಡೆ ಬಿಡು, ಆಯ್ತಾ?
ಬಾಸ್
ತಗೊಂಡ್ ಬಿಡು, ಆಯ್ತು.
Thanks. ಬಿಡ್ಲಾ ಬಾಕ್ಸ್ ತಗೋ, ಬಿಡ್ಲಾರ ತಗೋರಿ ಮೇಡಮ್. ನಮಸ್ಕಾರ ರೀ. ನಮ್ಮ ಪ್ರಾಡಕ್ಟ್ ಬಗ್ಗೆ ನಮ್ಮ ಸೇಲ್ಸ್ ಆಫೀಸರ್ ಹೇಳ್ಬೇಕು ನೀವು.
ಹೌದು, ಬಂದಿದ್ರಿ ಅವರು.
ಹಾಂ ಹೇಳಿರಲ್ಲ.
ಎಲ್ಲ ಹೇಳಿ ಸರ್, ಎಲ್ಲ ಹೇಳ್ಬಿಟ್ಟಾರೆ.
ನಮ್ಮ ಸಾಹೇಬ್ರು ನಮ್ಮ ಸಾಹೇಬ್ರು
ಅದ ನಿಮ್ಗೆ ದಪ್ಪ ಆಗ್ಬೇಕು, ದಪ್ಪ ಆಗ್ಬೇಕು, ತೆಳ ಆಗ್ಬೇಕ್ರಿ ಅವ್ರು?
ನಮ್ಮ ಇಲ್ಲ ಇಲ್ಲ, ನಮ್ಮ ತಂಗಿ ನಮ್ಮ ತಂಗಿ ಸ್ವಲ್ಪ ತೆಳಗಾಗ್ಬೇಕ್ರಿ.
ತೆಳಗಾಗ್ಬೇಕು. ಓಕೆ, ತೆಳಗಾಗೋದ್ರಿ. ಇದು ಹದಿನೈದು ನೂರು ರೂಪಾಯಿ ರೀ. ಹಾಂ ರೀ,
ಹದಿನೈದು
ಯವ್ವ, ರೊಕ್ಕದ ಯಾಕೆ ವಿಚಾರ ಮಾಡ್ತೀನಿ ನೀನು?
ಅಲ್ಲಣ್ಣ, ಹದಿನೈದು ನೂರು ಭಾಳ ಆಗಲ್ಲ.
ನಿಮ್ಗೋಸ್ಕರ ಫಸ್ಟ್ ಕಸ್ಟಮರ್ ಎರಡು ಹನ್ನೆರಡು ನೂರು ರೂಪಾಯಿ ಕೊಡ್ತಾರೆ.
ನೀ ಹಿಂಗೆ ಅನ್ಕೋತ ಕೂತೆ ನಿನ್ಗೆ ಯಾವ ಹೊರ ಬರೋದಿಲ್ಲ ಈಗ ಹೇಳ್ತೀನಿ.
ಏ ಬ್ಯಾಡ ಬ್ಯಾಡ
ಅಲ್ಲ, ಫಸ್ಟ್ ಕಸ್ಟಮರ್ ಹನ್ನೆರಡು ನೂರು ಕೊಡ್ತೇವೆ ಅವ್ರಿಗೋಸ್ಕರ ನಾವು. ಭಾಳ ಮಂದಿ ದಪ್ಪಿದವ್ರು ತೆಳಗಾಗ್ರಿ.
ಮತ್ತೆ ಗ್ಯಾರಂಟಿ ಹೆಂಗ್ರಿ ನಮ್ಗೆ? ಗ್ಯಾರಂಟಿ ಹೆಂಗೆ
ಗ್ಯಾರಂಟಿ ಡಿ ಜೆ ಸ್ಲಿಮ್ ರೀ. ಹೆಸರು ಕೇಳಿಲ್ರಿ ನೀವು?
ಒಂದು ಕೇಳಿವ್ರಿ.
ಹೇ, ದೊಡ್ಡ ಕಂಪನಿ ಐತ್ರಿ ನಮ್ದು,
ಹೌದ್ರಿ
ಪಾಳೆ ಹಚ್ಕೊಳ ಮಂದಿ ಪಾಳೆ ಹಚ್ಚಿ ಬರ್ತಾರೆ, ಅವ್ರ ಗಟ್ಟ ಸೇಯಂಗಿಲ್ರಿ.
ತಗೋರಿ ಒಳ್ಳೇದೈತೆ.
ಎಲ್ಲ ಶಾರುಖ್ ಖಾನ್ ಸಲ್ಮಾನ್ ಖಾನ್ ನಮ್ ಕಡೆ ತಗೋತಾರ.
ಆದ್ರೆ ಮೊದಲ್ ನಾವು ಎಲ್ಲಾ ತರ ನೋಡೀವ್ರಿ, ತೆಳಗಾಗಿಲ್ರಿ. ಮತ್ ಇದು ಗ್ಯಾರಂಟಿ ಅದು
ಏ ಗ್ಯಾರಂಟಿ ಹೇಳ್ತೀನಿ, ಹದಿನೈದಿಂದ ಐವತ್ತು ಕೆಜಿ ಇಳಿಸ್ತೀರಿ.
ಇದು ರೀ ಆ ದಂಗಲ್ ಪಿಕ್ಚರ್ ನೋಡ್ರಿಲ್ಲ, ಮತ್ತ ಅಮೀರ್ ಖಾನ್ ಇದೇ ಪ್ರಾಡಕ್ಟ್ ಬಳಸಿ ತಳಗಾಗಿ ದಪ್ಪಗೇನ್ರಿ ಅವ.
ಎಲ್ಲ ಶಾರುಖ್
ಹೌದ್ರಿ
ಶಾರುಖ್ ಖಾನ್ ಎಲ್ಲ ನಮ್ಮ ಕಂಪ್ನಿ ಇದೋದಾರಿ ಅವರು.
ಮತ್ತ ಹಾಲಿವುಡ್ ಆಕ್ಟರ್ ಕ್ರಿಶ್ಚಿಯನ್ ಬಾಳೆ ರೀ, ಅವನು ದಪ್ಪಿದ ತಳಗ ಇದೇ ಮಾಡ್ಯಾನ.
ಚಾ ಕುಡಿತಾರ ನಮ್ ಇವ್ ಕೂಡ ಕುಡೀರಿ ಅವ್ರು, ನಮ್ಗೆ ಎಮ್ ಡಿ ಕೂಡ ಚಾ ಕುಡಿತಾರ್ರಿ.
ಹೌದ್ರಿ.
ಹಾ
ಅವ್ರದೆಲ್ಲ ಬ್ರಾಂಚ್ ಎಲ್ಲ ಆ ಕಡೆ.
ಮತ್ತೆ ನಿಮ್ಮ ಮೇಲೆ ಒಬ್ರು ಬಾಸ್ ಅದಾರೇನ್ರಿ?
ಹಾ ಮ್ಯಾನೇಜರ್ ಎಲ್ಲ
ಅವರೆಲ್ಲ ಬರಲ್ಲ.
ಅದಾರ್ರಿ ಕೃಷ್ಣ. ಹಾ, ಕೃಷ್ಣಪ್ಪರ ಕಣ್ಣನ
ಹಾಂ ಹೌದು,
ನಮ್ಮ ಬಾಸ್ ರಿಲೇಷನ್ ರೀ ಅವ್ರು.
ಕೃಷ್ಣ ರೊನಾಲ್ಡೋ, ಕೃಷ್ಣ ರೊನಾಲ್ಡೋ ರೀ, ಕೃಷ್ಣ ರೊನಾಲ್ಡೋ
ರೋನಾಲ್ಡೋ ಅನ್ರಿ?
ಹಾ
ಕ್ರಿಕೆಟ್ ಆಡ್ತಾನಲ್ರಿ.
ಅವ್ನ್ ಸಿಕ್ಸ್ ಪ್ಯಾಕ್ ಕರ ಕಾರಣನೇ ಇದೆ ರೀ.
ಇದೆ
ಇದನ್ನ ತಗೊಂಡೆ ಮುಂದಿನ ಸಿಕ್ಸ್ ಪ್ಯಾಕ್ ಬರ್ತಾನ.
ಹೌದ್ರಿ, ನೋಡುವ ಹ್ಯಾಂಗ ಮಾಡಿ ತಗೋದೆ.
ನೀವೆಲ್ಲ ನೀವು ಇದು ನೋಡಲ್ಲ, ಕ್ರಿಕೆಟ್ ನೋಡಲ್ಲನ್ರಿ ನೀವು?
ಏ ನೋಡೋದಲ್ರಿ ನಾವು.
ಕ್ರಿಕೆಟ್ ನೋಡ್ರಿ, ಕ್ರಿಕೆಟ್ ಅದಾನ್ರಿ ಅವ ಕೃಷ್ಣ ರೊನಾಲ್ಡೋ.
ಕ್ರಿಕೆಟ್ನಾಗ ಅದಾರ್ರಿ ಕ್ರಿಶ್ಚಿಯನ್ ರೊನಾಲ್ಡೋ.
ಹೌದು ನೋಡು, ನಾವ್ ಯಾ ಬರೇ ಫುಟ್ಬಾಲ್ ನೋಡ್ತೇವ್ರಿ.
ಹ್ಮ್ ಏ ಪುಟ್
ಈ ವಿರಾಟ್ ಕೊಹ್ಲಿ ಫುಟ್ಬಾಲ್ ಆಡ್ತಾನಲ್ರಿ, ಮತ್ತ ಅವ ಇದನ್ನ ಬಳಸ್ತಾನ್ರಿ ಅವನು.
ಓಹ್ ಹೌದ್ರಿ, ಹೇಳಾಕತ್ತೀರ ಮೊನ್ನೆ ನಮ್ಗೆ.
ಅದಕ್ಕ ತೆಳಗದಾರ ಏನ್ರಿ?
ಆ ಡೋನಿ ಶಶಿ ಗೊತ್ತಿಲ್ಲ? ಡೋನಿ ಶಶಿ ಮೊನ್ನೆ ಫುಟ್ಬಾಲ್ ಆಡ ಬನ್ನಿ
ಶಶಿ ರೀ
ಓ ಸರ್, ಅವ ಡೋನಿ ಸಿಸಲ್ರಿ, ಲೋನಲ್ ಮಸ್ಸಿ ರೀ ಅವ.
ಬಂದ. ಹಾ, ಲೋನ್ ಮಷೀನ್ ಅದು ಚೇರ್ಗಿರಿ ಹೆಚ್ಚಾಕಿದ್ರಲ್ರಿ ಇಲ್ಲಿ ಹೈದರಾಬಾದ್ನಾಗ ಚೇರ್ಗಿರಿ ಎತ್ತೋದ್ರಲ್ಲ, ಕೋಲ್ಕತ್ತಾದಾಗದು ಡೋನಿ ಶಶಿ.
ಮಾಸಿ. ಹಾ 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 ರೀ, ಹೌದು ಹೌದ್ರಿ. ಹಾ ಏ ನೋಡಿ ಹೇಳ್ರಿ.
ಅವ್ರು ನಮ್ಮ ಪ್ರಾಡಕ್ಟ್ ತಗೋತಾರ್ರಿ.
ಎಲ್ಲ ತಗೋತಾರೆ.
ಹೌದ್ರಿ,
ತಗೋರಿ, ಚಲೋ ಐತೆ.
ಮುಂಜಾನೆ ಅಂತೂ ನಾಷ್ಟ ಮಾಡಲ್ರಿ, ಏನು ಇಲ್ರಿ.
ಹನ್ನೆರಡು ನೂರು ರೂಪಾಯಿ ರೀ. ಮೂರ್ ಸಲ ಕುಡೀರಿ ಒಂದ್ ದಿನ ಖಾಲಿ ಹೊಟ್ಟಿಲೆ.
ತಗೋತೇವ.
ಹಾ ನಾ ತಗೋತೀನಿ.
ಹದಿನೈದು ದಿನದಾಗ
ಹದಿನೈದು ಮಾಡ್ರಿ, ಇದು ಕುಡ್ದು ಮಾಡ್ರಿ ನೀವು.
ಮತ್ ನಾಷ್ಟಾ ಅದು ಮಾಡಿದ್ರ ನಡೀತದಿಲ್ರಿ?
ಅದ್ರ ಪ ಏನ್ರಿ ಅದ್ ನೀ ಎಟ್ ಬೇಕಾ ತಿನ್ರಿ, ಇದನ್ ಕುಡೀರಿ, ಎಲ್ಲ
ಊಟ ಸ್ವಲ್ಪ ಕಡಿಮೆ ಹೇಳ್ರಿ ಈಗ, ಸ್ವಲ್ಪ ಊಟ ಮಾಡಿ ಸ್ವಲ್ಪ ಕಡಿಮೆ ಮಾಡತ್ ಹೇಳ್ರಿ.
ಇಲ್ ಬಿಡಣ್ಣ, ಎಷ್ಟ್ ತಿಂದ್ರು ನಡೀತದಂತ ಹೇಳತ್ತಾರ.
ಸ್ವಚ್ಛ ಹೋಗದ, ಎಲ್ಲ ಸ್ವಚ್ಛ ಸ್ವಚ್ಛ ಬಿಡಿದ್ರ
ಒಟ್ಟು ಇದು ಕುಡಿದ್ರ ತೆಳಗ.
ಒಟ್ಟು ತೆಳಗಾಗ್ಬೇಕ್ರಿ ನನ್ನ ಮಗಳು.
ತೆಳಗ್ ಹಾಕೊಳ್ರಿ. ಹದಿನೈದು ದಿನ ನೋಡ್ರಿ ನೀವು.
ಉದಾಹರಣೆ ನೋಡ್ರಿ, ನಾನು ತಪ್ಪಿದ್ದೆ.
ಹನ್ನೆರಡು ರೂಪಾಯಿ ತೊಗೊಂಬರ್ ಹೋಗ್ತೀವಿ ನಾವು ಕೆಲಸ.
ಚಿಕನ್ ತಿಂದ್ರ ಏನ್ ಪ್ರಾಬ್ಲಮ್ ಇಲ್ಲಿಲ್ರಿ?
ಏನ್ ಬೇಕಾ ತಿನ್ರಿ ನೀವು, ಹಂದಿ ತಿನ್ರಿ, ನಡೀತದ.
ಆಯ್ತು
ಇದೇ ಮಾಲ್ ಏನ್ರ ಹೊರ ತೊಳಕ್ ಹೋದ್ರ ತಗೋರಿ ನೀವು
ನೋಡ್ತೀವ್ರಿ, ಒಂದ್ ಎರಡು ನೂರು ಕಡಿಮೆ ತಗೋರಿ.
ಇಲ್ಲ ಇಲ್ಲ, ಹನ್ನೆರಡು ಹದಿನೈದು ಹನ್ನೆರಡು ರೂಪಾಯಿ.
ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ಹಾ ಹೌದು ತೂಕದ್ರಿ.
ರೀ.
ಹಾಂ ನಮಸ್ಕಾರ ರೀ.
ನಮಸ್ಕಾರ ಬರ್ರಿ.
ಡಿಜೆ ಸ್ಲಿಮ್ ಕಂಪ್ನಿ ಬರತ್ತೇವ್ರಿ ನಾವು.
ಯಾವ್ದ್ರಿ?
ಡಿಜೆ ಸ್ಲಿಮ್ ರೀ, ಸ್ಲಿಮ್ ಬಿಟ್ರೆ ಇವು ಪ್ರಾಡಕ್ಟ್ ತಂದ್ರೆ ತೆಳಗಾಗೋದು ದಪ್ಪ ಆಗೋದು.
ಹಾಂ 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 ಏನು ಮಾಡ್ಬೇಕು ರೀ?
ನಿಮ್ಗೆ ಯಾವ ನಿಮ್ಗೆ ನಿಮ್ಮ ಸಂಬಂಧಿಕರ ತೆಳಗ್ ಮಾಡೋದು ದಪ್ಪ ಮಾಡೋದು ಏನ್ರ ಇದ್ರಿ ಹೇಳ್ರಿ.
ಹಾಂ ಹೇಳ್ತೀನಿ ನೋಡ್ರಿ.
ನಿಮ್ಗೇನು ಬೇಕನ್ರಿ?
ನಮಗೆ ಏನು ಬ್ಯಾಡ್ರಿ, ಆದ್ರೆ ಏನರ ತಲೆಯಿಂದ ಕೂದಲ ಹೋಗಿದ್ದು ಬರುವಂಥ ಏನರ ಔಷಧಿ ಇದ್ರೆ ಕೊಡ್ರಲ್ಲ.
ಇವು ಹಾಕದ್ರಣ್ಣ, ತೋ ಸೊ ಇವು ಹಚ್ಕೊಂಡು ತಲೆ ಹಚ್ಕೊಂಡು ಬರ್ತಾರೆ ಕೂದಲು ಹಳ್ಳಿ.
ಬರ್ತಾರ?
ಏ ಬರ್ತಾರ.
ಏ ಕೊಡ್ರಿ, ನಮ್ಗೆ ಅಂಥದ್ದು ಬೇಕು.
ಅದು ಚಡ್ಡಿ ಮೇಲೆ ಕೊಡಿ ಸರ್. ಹಾಂ ಹಾಂ ಏ ನಾ
ನಾ ಎಲ್ಲ ಆನ್ಲೈನ್ದಾಗ ರಗಡ್ ಆರ್ಡ್ರ್ ಮಾಡೀನಿ ರೀ ಅಣ್ಣ.
ಏ ಅವಲ್
ಆನ್ಲೈನ್ದಾಗ ಮೋಸ ರೀ ಅದು.
ಹಾಂ
ನಾ ಅದಕ್ಕೆ ಖುದ್ದಾಗಿ ನಿಮ್ಮ ಮನೆಗೆ ಬಂದು ನೀವೆಲ್ಲ ಕೂತಿರ್ತೀರ, ಅಲ್ಲೇ ಬಂದು ಕೊಟ್ಟೋಗ್ತೀರಿ.
ಚಲೋ ಆಯ್ತು ಹೇಳ್ರಿ ಅಣ್ಣ, ನೀವು ಬಂದಿದ್ರು. ರೇಟ್ ಅಂದ್ರಲ್ಲ
ಹದಿನೈದು ನೂರು
ತೋರಿ.
ಡಿಜೆ ಸ್ಲಿಮ್ ರೀ ಅಣ್ಣ.
ಹಾಂ ಇದು ಯಾವಾಗ ಯಾವಾಗ ತೊಗೋಬೇಕ್ರಿ ಅಣ್ಣ ಇದು?
ಮುಂಜಾನೆ ಎದ್ದುಗಳನ್ನ ರೀ
ಮುಂಜಾನೆ ಮೂರು ಸಲ ರೀ. ಮುಂಜಾನೆ ಒಮ್ಮೆ, ಮುಂಜಾನೆ ಒಮ್ಮೆ, ಮಧ್ಯಾಹ್ನ, ಸಂಜೆ ಒಮ್ಮೆ ತಲೆಗೆ ಹಚ್ಕೊಂಡು ಅರ್ಧ ತಾಸು ಬಿಟ್ಟು ಜಳಕ ಮಾಡ್ರಿ.
ಮುಂಜಾನೆ ಮೂರು ಸಲ ಜಳಕ ಮಾಡ್ಬೇಕ್ರ? ಆಯ್ತು ಹೇಳ್ರಿ.
ಸರ್.
ಎಷ್ಟು ಹೋಗ್ಯಾರ ತಲೆಯಾಗ ಆಲ್ಮೋಸ್ಟ್ ಎಲ್ಲ ಸ್ವಚ್ಛ ಆಗ್ಯಾದ್ರಿ.
ಏ ನೋಡ್ರಿ ಎಲ್ಲ ಹೋಗ್ಬಿಟ್ಟಾವು.
ಬರ್ತಾವಲ್ರಿ, ಬರ್ತಾರೆ. ಅಲ್ಲ ಎಲ್ಲೆಲ್ಲ ಎಲ್ಲೆಲ್ಲ ಹೋಗಿ ಅಲ್ಲೆಲ್ಲ ಹಚ್ಕೋರಿ.
ನಮ್ಗೆ ಏನಾರ ಕೂದಲು ಬಂದು ಅಂದ್ರೆ ಮತ್ತೆ ಎಕ್ಸ್ಟ್ರಾ ನಿಮ್ಗೆ ಎರಡು ಸಾವಿರ ಕೊಡ್ತೇನೆ ರೀ.
ಆಯ್ತು ಆಯ್ತು ರೀ ಸರ್, ಸರ್ ನಮ್ಗೆ.
ಏ ಏನಾಯ್ತ ಏನಾಯ್ತು ಏನಾಯ್ತವ ಏನಾಯ್ತ ಏನಾಯ್ತು? ಹಾ ಹಿಂಗ್ಯಾಕ ಯವ್ವ ಯಾಕ ಏನಾಯ್ತವ? ಯವ್ವ ಯವ್ವ ನಡಿಯವ್ವ, ದವಾಖಾನ್ಗೆ ಹೋಗು ನಡಿ, ದವಾಖಾನ್ಗೆ ಹೋಗಿ ನಡಿ. ನನ್ನ ಹಾಟನ್ ಮಕ್ಕಳು ಎಂತ ಅಗಸದ್ದೆ ಕೊಟ್ರೆ ಎಂತದಿಲ್ಲ ನಡಿ, ರೊಕ್ಕ ತಗೊಂಡ್ ಕೇಸ್ ಆದ್ರ ಅವ್ರು. ದವಾಖಾನ್ಗೆ ಹೋಗು ನಡಿಯವ್, ಹಾಕದ್ ನಡಿಯವ.
ಸಾಕದ.
ನನ್ನ ಹಾಟನ್ ಮಕ್ಳಿಗೆ ಚಪ್ಪಲೆ ಹೊಡಿಬೇಕು. ದುಡ್ಡ ದುಗ್ಗಣ್ಣಲ್ಲಿ ಹದಿನೈದು ನೂರು ರೂಪಾಯಿ ತಗೊಂಡ್ ಅಗಸುದ್ದೆ ಕೊಟ್ಟಾರ ನಡಿ.
ಯಾಕೆ ಏನಾಯ್ತು? ಏನಾಯ್ತವ?
ಅಣ್ಣ ಉಲ್ಟಿ ಆತದ,
ಯಾಕ
ಯಾಕೇನು ಗೊತ್ತಿಲ್ಲ ಅಣ್ಣ.
ಆ ಪೌಡ್ರ್ ತೊಗೊಂಡೇನ?
ತಗೊಂಡಿನಣ್ಣ.
ಪೌಡ್ರ್ ತೊಗೊಂಡು ಬರತ್ತದ ಹೆಂಗ?
ಹಾ ಸುಸ್ತಾತೈತಣ್ಣ.
ಅಮ್ಮ ಹಂಗೆ ಹಡ್ಸಿ ಮಕ್ಳು ಏನು ಯಾಮಾರ್ಸಿದ್ರ ನೋಡಮ್. ಹೇಳಿ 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 ದವಾಖಾನೆ ಹೋಗೋಣ ಹೇಳು ಹೇಳ ಹೇಳ ಎದ್ರಿ ಇಲ್ಲಿ ದವಾಖಾನೆ ಹೋಗಿ ನಡಿ.
ಆಗಲ್ಲ ಅಣ್ಣವ್ವ, ಸುಸ್ತಾತದ.
ಈಗ ಏನೇ ಮನೆ ಉಳ್ದು
ಇನ್ನೂ ಎರಡು ಮನೆ ಉಳಿದವ್ರಿ.
ಹೂವ ನೋಡವ್ ಇಲ್ಲೇ ಹೊಂಟಾರ ನೋಡವ್ ನನ್ನ ಆಟನ ಮಕ್ಕಳು ಎಂತ ಅಗಸುದ್ದೆ ಕೊಟ್ಟಿರ ನನ್ನ ಆಟಗಳೇ ನೀವು.
ಯಾಕ
ಒಂದು ಸಾವಿರ ನನ್ನ ಮೊಮ್ಮಗಳು ಅಡ್ಡಾಡಕತ್ತಾಳ.
ಯಾಕ
ಹಾ ದಮ್ಮ ಆಗೋ ಅಗಸುದ್ದೆ ಅತ್ತ.
ಏ ಅದು ಬೇರೆ ಔಷಧಿ ಕೊಡು.
ಹಾ ನಿಮ್ ಬಾಯಾಗ ಚಪ್ಪಲಿ ಇಟ್ಟು ಹೊಡಿಬೇಕಂತ ಅಗಸುದ್ದೆ ಕೊಡೋರಿಗೆ
ಅವು
ಆಯ್ ಹಂಗೆ ಮಾತಾಡ್ಬೇಡ.
ರೊಕ್ಕ ಕೊಡು ರೊಕ್ಕ ಕೊಡತ್ತ.
ಅಯ್ಯ
ಅದು ಸ್ಟಾರ್ಟಿಂಗ್ ಸ್ಟ್ರಾಂಗ್ ಇರ್ತದ್ರಿ, ಅದಕ್ಕೆ ಹಂಗ.
ಹಂಗಂದ್ರ ನೋಡ ಸಾವನ್ ಬಡ್ಕೊತಂತ ನನ್ನ ಮೊಮ್ಮಗಳು. ದವಾಖಾನಿಗೆ ಹೋದ್ರ ದವಾಖಾನೆ ಕೂದ್ಲ ಇಲ್ಲ.
ಹೌದಾ?
ಹ್ಮ್ ರೊಕ್ಕ ಕೊಟ್ಟು ಹೋರಿ, ಇದಕ್ಕ ನಿಮ್ ಚಪ್ಪಲ್ ತಗೊಂಡ್ ಹೊಡಿತೀನಿ ನೋಡು.
ಆಯ್ ಮುಗಿತಾಯ್ ರೊಕ್ಕ ಬರ್ಲ ಮ್ಯಾಗ ಕಂಪ್ನಿ ಕಟ್ ಬಂದೇವ, ಕಂಪ್ನಿ ಕಟ್ ಬಂದೇವಿ.
ಏ ಹಂಗ ಅನ್ನೋದಿಲ್ಲ, ಅನ್ಬೇಡ ಅಂದ್ರ ನಮಗೆ ನಾವು ಹೊಡ್ಯಾಕಿನ ಚಪ್ಪಲ್ಲೇ ನಾ ಬಿಡುದಿಲ್ಲ. ರೊಕ್ಕ ಕೊಡ್ರಿ ನಾನು, ಕೊಡು ರೊಕ್ಕ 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 ಕೊಡು. ಎಷ್ಟ್ ಹೇಳಿನಿ?
ಏ ಹೊಡಿಬ್ಯಾಡ್ರಿ, ಹೊಡಿಬ್ಯಾಡ್ರಿ.
ಹಾ ಹಾ ಎಷ್ಟ್ ಹೇಳಿ ರೊಕ್ಕ
ಅಯ್ಯೋ ಕೊಡ್ತ
ಆಯ್
ಕೊಡು ಮೊದಲು.
ಅಯ್ಯೋ ಹೊಡಿಬೇಡ. ಅಯ್ಯೋ ಕಂಪ್ನಿ
ಹಾ ಕಂಪನಿ
ಹಾಂ ಹಾಂ ಹಾಂ
ಚಲೋ ಐತಿ, ಎರಡು ದಿನ ಹಂಗ
ಕಂಪನಿದ ಅದು ಏನು ಹೇಳ್ಬೇಡ, ನಮ್ ರೊಕ್ಕ ಕೊಡು ಮೊದಲು. ಚಪ್ಪಲಿ ಹರ್ಯಾಗ ಹೊಡಿತೀನಿ ನಮ್ಮನ್ನ, ಏನೋ ಹಂಗ ಬಿಡುದಿಲ್ಲ.
ನಿಮ್ಗೆ
ರೊಕ್ಕ ರೊಕ್ಕ ಕೊಡ್ರಿ ನಮ್ಮ.
ನಿಮ್ ಡಿಸ್ಕೌಂಟ್ ಏನಾರ ಕಿಟ್ ಕೊಡ್ತೆ ಕಿಟ್ಟ.
ಸಾಯ್ಬ್ ಬಂದನ ಸಾಯ್ಬ್ ಬಂದನ ಸಾಯ್ಬನ್ ಹಾಕು.
ಇಲ್ಲಿ ಸಮಾಧಾನ ಮಾಡ್ಕೊ ಬಾಯ್.
ನಿನಗೆ ಎಂತ ಔಷಧ ಕೊಡುವ ಅಂದಿಲ್ಲ ನಾವು.
ನಿಂದ್ರ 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 ನಿಂದ್ರ
ಹ್ಮ್ ನಮಗ ರೊಕ್ಕ ಬೇಕು, ನಾ ಕೇಳುದಿಲ್ಲ ನೋಡ್.
ನಿಂದ್ರ ನಿಂದ್ರ ಒಂದ್ ನಿಮಿಷ ನಿಂದ್ರ. ನಿಮ್ಮ ಡೂಪ್ಲಿಕೇಟ್ ಪ್ರಾಡಕ್ಟ್ ಕೊಟ್ಕೇಸಿ ಎಲ್ಲಾರು
ಬಿಡುದಿಲ್ಲ,
ಏ ಡೂಪ್ಲಿಕೇಟ್ ಹೆಂಗ್ ಇರ್ತ?
ಅಲ್ಲಿ ನೋಡಲ್ಲ ಹೆಂಗ್ ನಾಳಾಗತ್ತ ನಮ್ಮ ತಂಗಿ.
ಬಿಡಬೇಡದ ಇದನ್ನ.
ಏ ಒಂದೇ ದಿನ ಹಂಗ ಆಗ್ತದ.
ರೊಕ್ಕ ಇಸ್ವಾರಿ
ವಾ, ಔಷಧಿ ಸ್ಟ್ರಾಂಗ್ ಇರ್ತದ, ಒಂದಿನ ಹಂಗ ಆಗ್ತದ ಅದು.
ಹಾ ಹಾ ಅಕ್ಕದತ್ತ ಅವನು ತಗೋ, ಅವನು ತಗೋ, ಅವನು ತಗೋ.
ಏ- ಏನ್ ಒಂದೊಂದು ಡೂಪ್ಲಿಕೇಟ್ ಎಲ್ಲ ಇದು, ಡೂಪ್ಲಿಕೇಟ್ ಇದು.
ಹಾ. ಏ, ಎಂದು
ಬರ.
ನಮ್ಮ ಸಾಹೇಬ್.
ಹೊಡ್ಯವ್ರ ನೀವು.
ಏ, ನನ್ ನನ್ನ ಕುಡಿಯಾಕತ್ತೀನಿ.
ಏ, ಮತ್ತೆ ಇವ್ರ ಜೋಡಿ ಬಂದಿಲ್ಲ.
ಏ, ಅವ್ರು ಕೇಳ, ಅವ ಮಾರತನ. ನಾ ಅಲ್ಲಿ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಚಕ್ಲಿ ಮರವನ ನನಗೆ ಕರ್ಕೊಂಬಂದು ತಗೊಂಡಂಗೆ ಮಾಲ ತೊಗೊಂಡು ಸಿರ ಕಡೆ
ನೀ ಬಂದಿದ್ದಿಲ್ಲ ಮಗನೇ ಅವನ. ನೀ ಚಕ್ಲೇರ್ ಮಾಡ, ಉಂಡೇರ್ ಮಾರ.
ಹ್ಮ್.
ಕೆಲಸ ಬೇಡ, ಏನು ಮಾಡಿ ಸಿರ ಕಡೆ.
ಹ್ಮ್, ಹ್ಮ್. ಅಯ್ಯಪ್ಪ, ಅಯ್ಯಪ್ಪ. ಹ್ಮ್, ಹ್ಮ್.
ಬಿಡ್ಬೇಡ, ಹೊಡಿ.
ಬಿಡ್ರೆ
ಬಿಡು ಮರ.
ಏ, ಎದಕ್ ಬಿಡುನು?
ಬಿಡ್ರೆ.
ಏ, ಡಬಲ್ ಫೈಟರ್ ಮುದುಕಿ.
ಹಾ.
ಹೋ ಮುದುಕಿ.
ಯಾರನ್ನ ಸಾಯ್ಬೇಡ.
ಏ, ಬಿಡು ಬೇ.
ಏ, ಬಾ ಬಾನಿ. ಬಿಡುದಿಲ್ಲ.
ಹೊಡಿ ಅವ್ನು, ಬಿಡಬೇಡ ಅವನಿಗೆ.
ಬಿಡುದಿಲ್ಲ.
ಬಿಡು ಸಾಹೇಬ್ರು ಹಿಡ್ಕೊಂಡಾರು.
ಸಾಯ್ಬ ಹೇಳ್ದಂಗ್ ಕೇಳ್ತೇನೆ. ಸಾಯ್ಬ ಸಾಯ್ಬ
ಪೌಡ್ರ್ ತೆಗ್ಸಿಂದ.
ಏ, ಏ ಬೇ.
ಸಾಯ್ಬ ಹೇಳ್ದಂಗ್ ಕೇಳ್ತೇನೆ. ಏ, ಏನ್ ಹೇಳ?
ಹಾಕು.
ನೀ ಏನ್ ಹೇಳ?
ಹಾಕು.
ಹಾ? ಹೇಳ ಹೇಳ
ಹಾಕ್, ಹೊಡಿ ಅವ್ನು.
ಏ, ಏನ್ ಹೊಡಿತದ ಮುದುಕಿ?
ಹೇಳ.
ಚಪ್ಪು ಚಪ್ಪ ಅಂತೇಳಿ.
ಹೌದು.
ತೆಗಿ.
ಇಲ್ಲ, ನಾನು ಬಿಡ್ತಾರೆ.
ಬ್ಯಾಂಕ್ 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 ಹಾಕಿರ್ತಾವಣ ಅಣ್ಣ.
ಇಲ್ಲ ಅಂದ್ರೆ ಬಿಡುದಿಲ್ಲ. ಹಿಡ್ಕೊ.
ಅಣ್ಣ, ಬ್ಯಾಂಕ್ ಹಾಕಿರ್ತಾವಣ ಅಣ್ಣ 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 ಅಣ್ಣ, ಬ್ಯಾಂಕ್ ಹಾಕಿರ್ತಾವಣ ರೊಕ್ಕ.
ಬಿಡಬೇಡ.
ಏ, ಹೋರಲ್ಲೇ.
ಕಸ್ಕೋ. ನಡಿ ಹೋರಿ.